ಹಾಯ್ ಫ್ರೆಂಡ್, ರಂಜಿತಾ ಲಾಗಿಗೆ ಸ್ವಾಗತ. ಇವತ್ತು ಬಿರಿಯಾನಿ ಮಾಡಾಕತ್ತೀವಿ ರೀ. ಬಿರಿಯಾನಿ ಮಾಡುವ ಸಾಮಗ್ರಿಗಳು: ಒಂದು ಟಮಾಟೊ, ಒಂದೆರಡು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಮತ್ತು ಕೊತ್ತಂಬರಿ ಹಾಕ್ಕೊಂಡೀನಿ ರೀ ಇದಕ್ಕೆ. ಆಮೇಲೆ ಒಂದು ನಾಲ್ಕೈದು ಲವಂಗ, ಪತ್ರಿ, ಮೂರು ಏಲಕ್ಕಿ ಮತ್ತು ಚಕ್ಕಿ ಹಾಕೊಳ್ಳೋದು. ಅರ್ಧ ಕೆ ಜಿ ಚಿಕನ್ ತೊಗೊಂಡೀನಿ ರೀ. ಇದಕ್ಕೆ ಉಪ್ಪು, ಖಾರ, ಅರ್ಶಿಣ ಪುಡಿ ಹಚ್ಚಿ ಇಟ್ಕೊಂಡೀನಿ ರೀ. ಇದನ್ನು ಒಂದು ಅರ್ಧ ಗಂಟೆ ಇಟ್ಕೊಳ್ಳೋದ್ರಿ ಇದು ಅರ್ಶಿಣ ಪುಡಿ ಹಾಕಿ. ಒಂದು ಕಟ್ಟ ಕೊತ್ತಂಬರಿ ತೊಳ್ಕೊಂಡು ತೊಗೊಳೋಣ್ರಿ. ಒಂದು ನಾಲ್ಕು ಒಂದು ಏಳೆಂಟು ಮೆಣ್ಸಿನ್ಕಾಯಿ ತೊಗೊಳ್ರಿ. ಪುದೀನ ಐತಂದ್ರೆ ಪುದೀನ ಹಾಕೊಳ್ಳೋರಿ ಹಾಕೋರಿ ಇದಕ್ಕೆ. ಒಂದು ಕಟ್ಟ ಕೊತ್ತಂಬರಿ, ಒಂದಿಷ್ಟು ಮೆಂತಿ ಪಲ್ ಮೆಂತಿ ಸೊಪ್ಪು, ಒಂದು ನಾ ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡೇನಿ ರೀ, ಪೇಸ್ಟ್ ಮಾಡ್ಕೊಂಡೇನಿ ಇದನ್ನು. ಎರಡು ಗ್ಲಾಸ್ ಅಕ್ಕಿ ತೊಳ್ಕೊಂಡ ಇಟ್ಕೊಳ್ಳೋದ್ರಿ. ಎರಡು ಕೊಳವಿ ಅಕ್ಕಿ ತೊಳೆದು ಇಟ್ಕೊಂಡೇನಿ ರೀ. ಈಗ ಬಿರಿಯಾನಿಗೆ ಮಾಡೋಕೆ ಈರುಳ್ಳಿ ತೊಳೆದ್ರಿ ಎರಡು ಗಾ ದೊಡ್ಡ ಗಾತ್ರದ, ಮತ್ತು ಒಂದು ಟಮಾಟೊ ತೊಗೊಂಡೀನಿ, ಸ್ವಲ್ಪ ಲವಂಗು, ಏಲ ಇದು ಪತ್ರಿ, ಇದು ಚಕ್ಕಿ, ಒಂದು ನಾಲ್ಕು ಏಲಕ್ಕಿ ತೊಗೊರಿ, ಮೂರು ಏಲಕ್ಕಿ ತೊಗೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊರಿ. ಕುಕ್ಕರ್ ಇಟ್ಕೊಂಡೇನಿ ರೀ. ಇದಕ್ಕೆ ಎಣ್ಣೆ ಹಾಕೊಳ್ಳೋಣ. ಈಗ ಎಣ್ಣೆ ಹಾಕೀನಿ ರೀ ಕುಕ್ಕರ್ಗೆ. ಒಂದು ಸ್ಪೂನ್ ಜೀರಿಗೆ ಹಾಕೊಳ್ಳೋಣ ರೀ. ಈಗ ಪತ್ರಿ ಹಾಕೊಳ್ಳೋಣ ರೀ. ಪತ್ರಿ ಹಾಕೊಂಡು ಆಮೇಲೆ ಒಂದು ಮೂರು ಏಲಕ್ಕಿ ಹಾಕೊಳ್ಳೋಣ ರೀ. ಈರುಳ್ಳಿ ಹಾಕೊಳ್ಳೋಣ ರೀ. ಈರುಳ್ಳಿ ಹಾಕಿ ಚಕ್ಕಿ, ಲವಂಗ ಇವೆಲ್ಲ ಹಾಕೊಂಡು ಹುರ್ಕೊಳ್ಳೋಣ. ಈಗ ಕೆಂಪು ಹಾಕೊಳ್ಳೋಣ ರೀ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಳ್ಳೋಣ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೊಂಡೇನಿ ರೀ. ಈಗ ಹುರ್ಕೊಳ್ಳೋದು ಇದನ್ನು. ಎರಡು ಸ್ಪೂನ್ ತುಪ್ಪ ಹಾಕೊಂಡೇನಿ ರೀ. ಎರಡು ಸ್ಪೂನ್ ಅದಕ್ಕೆ ತುಪ್ಪ ಹಾಕೊಂಡ್ರೆ ಚಲೋ ಆಗ್ತೈತೆ ರೀ, ಟೇಸ್ಟ್ ಆಗ್ತೈತಿ. ಈಗ ರುಬ್ಬಿ ರುಬ್ಬಿ ಇಟ್ಕೊಂಡಿರೋ ಮಸಾಲೆ ಹಾಕೊಳ್ಳೋಣ ರೀ. ರುಬ್ಬಿ ಇಟ್ಕೊಂಡಿದ್ದ ಮಸಾಲೆ ಹಾಕೊಂಡಿವ್ರಿ. ಹುರ್ಕೊಳ್ಳೋಣ ರೀ ಅದನ್ನು. ಒಂದು ಸ್ಪೂನ ಅರ್ಶಿನ ಪುಡಿ ಹಾಕೊಳ್ಳೋಣ ರೀ.
ಒಂದು ಸ್ಪೂನ ಗರಂ ಮಸಾಲ ಹಾಕೊಳ್ಳೋಣ್ರಿ. ಒಂದು ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಹಾಕೊಳ್ಳೋಣ್ರಿ ಚಿಕನ್ ಹಾಕ್ಕೊಂಡಿನ್ರಿ. ಚಿಕನ್ ಹುರ್ಕೊಳ್ಳೋಣ. ಒಂದು ಎರಡು ಸ್ಪೂನ್ ಆಗಷ್ಟ ಉಪ್ಪು ಹಾಕೊಳ್ಳೋಣ್ರಿ. ಎರಡು ಸ್ಪೂನ್ ಉಪ್ಪು ಹಾಕೊಳತ್ತೀನಿ. ಈಗ ಎಣ್ಣೆ ಬಿಡಾತ್ ನೋಡ್ರಿ, ಎಣ್ಣೆ ಬಿಟ್ಟೈತ್ರಿ. ಈಗ ಅಕ್ಕಿ ಹಾಕೊಳ್ಳೋಣ್ರಿ. ಅದನ್ನು ನೆನೆಸಿಟ್ಟಿದ್ದು ಅಕ್ಕಿ ಹಾಕೊಳ್ಳೋಣ್ರಿ. ಈಗ ಎಲ್ಲ ಹೊಳಸ್ಕೊಂಡ ಎರಡು ಲೋಟಕ್ಕೆ ನಾಲ್ಕು ಲೋಟ ನೀರು ಹಾಕೊಳ್ಳೋದ್ರಿ. ಈಗ ನೀರು ಹಾಕೊಂಡಿನಿ ನೋಡ್ರಿ. ಈಗ ಈಗ ಇದನ್ನ ಮ್ಯಾಗ ಮುಚ್ಚಿ ಮೂರು ಸೀಟಿ ಮಾಡ್ಬೇಕ್ರಿ. ಕ್ಲೋಸ್ ಮಾಡಿಟ್ಟಿನಿ ನೋಡ್ರಿ. ಮೂರು ಸೀಟಿ ಆಗಾನ ಬಂದ್ ಮಾಡೋಣ. ವಿಜಿಲ್ ಐತ್ರಿ, ಈಗ ಬಂದ್ ಮಾಡ್ಕೊಳ್ಳೋಣ. ಬಿರಿಯಾನಿ ನೋಡ್ರಿ, ಬಿಡಿ ಬಿಡಿಯಾಗಿ ಬಂದೈತಿ. ಬಯಸ್ಕೊತ ಆಗೈತೆ ನೋಡ್ರಿ. ಈಗ ಹಾಕ್ಕೊಡಾಕತ್ತೀನಿ. ಬಿಡಿ ಬಿಡಿಯಾಗಿ ಬಂದೈತ್ರಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ. ಒಂದೊಂದು ಲೈಕ್ ನನಗೆ ಮುಖ್ಯ ಆಗ್ತಾವ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you.